ನೂರ ಎಂಟು ಜನರ ತಂಡದಿಂದ ಇದನ್ನ ಸ್ಥಾಪನೆ ಮಾಡ್ತಕ್ಕಂತಹ ಪ್ರಯತ್ನವನ್ನು ಶಾಸಕರು ಮಾಡಿದ್ದಾರೆ.
ನಿಮ್ಗೆ ಗೊತ್ತಿದ್ದ ಪ್ರಕಾರ ಎಷ್ಟು ಎಕರೆ ಐತ್ರಿ ಇದು?
ಶಿವಪಾರ್ವತಿಯರ ಮೂರ್ತಿಯನ್ನ ಆ ಶಾಲಿಗ್ರಾಮ ಮೂರ್ತಿಯೊಳಗೆ ಹಿಂದ ಕೆಂಪದಾಗಿ ಒಡಮೂಡಿರ್ತಕ್ಕಂತಹ ಬಿಂಬವನ್ನ ನೀವು ನೋಡ್ಬೋದು.
ಆ ಲಿಂಗ
ಪ್ರತಿ ಶಿವರಾತ್ರಿಗೊಮ್ಮೆ ಸರಿಸುಮಾರು ಹತ್ತರಿಂದ ಹದಿನೈದು ಲಕ್ಷ ಜನ ಇಲ್ಲಿ ಕೂಡ್ತಾರೆ.
ಇಲ್ಲಿ ಸೇರ್ತಾರ.
ಮರನೇ ದಿವಸ ರೀ ಆ, ಸಾಬುದಾನ, ಕುದಿಸಿ ಕುದಿಸಿ ಶೇಂಗಾಕಾಳು,
ಶೇಂಗಾ,
ಹ್ಮ್
ಖಜೂರ, ಬಾಳೆಹಣ್ಣ ಇವು ಪ್ರತಿಯೊಬ್ಬರು ಎಷ್ಟು ದರ ಒಬ್ಬರು ಬಂದವ್ರಿಗೆಲ್ಲ ಹಂಚ್ತಾರೆ ಸರ್.
ಬಾಳೆಹಣ್ಣು, ಬೆಳಿಗ್ಗೆ ಏಳು ಗಂಟೆ ಬೆಳಿಗ್ಗೆ ಏಳು ಗಂಟೆ
ಬೇಕಾದಷ್ಟು ಮಂದಿ ಬರ್ಲಿ ಭಕ್ತರು ಎಲ್ಲರೂ ಕೊಡ್ತಾರ.
ಬೇಕಾದಷ್ಟು ಬರ ಸರ್ ಅವತ್ತು.
ಬೆಳಿಗ್ಗೆ ಏಳು.
ನಮಸ್ಕಾರ ಗೆಳೆಯರೇ, ಎಂದಿನಂತೆ ನಮ್ಮ Mitraloka ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಗೆಳೆಯರೇ, ನಾವು ಇವತ್ತೆಲ್ಲಿ ಬಂದೀವಿ ಅಂದ್ರೆ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಸವದತ್ತಿಗೆ ಹೋಗುವ ಮಾರ್ಗದಲ್ಲಿ ಮುಳ್ಳೂರು ದಿಬ್ಬ ಅಂತ ಬರ್ತೈತಿ. ಆ ಮುಳ್ಳೂರು ದಿಬ್ಬದಲ್ಲಿರ್ತಕ್ಕಂಥ ಅಶೋಕವನ, ಈ ಅಶೋಕವನದಲ್ಲಿ ಒಂದು ಬೃಹತ್ತಾದ ಶಿವನ ಮೂರ್ತಿ ಇದೆ. ಅದು ಯಾವ್ದಂತಂದ್ರ ಶ್ರೀ ರಾಮೇಶ್ವರ ದೇವಸ್ಥಾನನೂ ಐತಿ, ಶಿವನ ಮೂರ್ತಿನೂ ಐತಿ. ನಮ್ಮ ಕರ್ನಾಟಕ ರಾಜ್ಯದ ಅತಿ ಎತ್ತರದ ಎರಡನೇ ಶಿವಮೂರ್ತಿ ಅಂದ್ರೂ ತಪ್ಪಾಗಲಿಕ್ಕಿಲ್ಲ. ಬನ್ರಿ, ಆ ಶಿವಮೂರ್ತಿಯ ದರ್ಶನವನ್ನು ನಾವು ನೀವು ಪಡ್ಕೊಳ್ಳೋಣ. ಅದರ ಮಹಿಮೆ ಏನಂತ ಅಲ್ಲಿರ್ತಕ್ಕಂಥ ಪೂಜಾರಿ ಅವ್ರನ್ನ ಕೇಳಿ ತಿಳ್ಕೊಳ್ಳೋಣ. ಬನ್ನಿ ಗೆಳೆಯರೆ, ಅಲ್ಲಿಗೆ ಹೋಗೋಣ.
ಏಳು ಶಿವ ಏಳು ಶಿವ ಬಾಳ ಬಂಡಿ ಹೂಡು ಶಿವ, ಹಾಡು ಶಿವ ಹಾಡು ಶಿವ ಸುಪ್ರಭಾತ, ಹೇ ಪ್ರಭಾತ ನಿನಗೆ ಸುಪ್ರಭಾತ, ಶರಣು ಶರಣು ಶರಣು, ಏಳು ಶಿವ ಏಳು ಶಿವ ಬಾಳ ಬಂಡಿ ಹೂಡು ಶಿವ.
ನಮಸ್ಕಾರ ರೀ ಗುರೂಜಿ.
ನಮಸ್ಕಾರ.
ನಮಸ್ಕಾರ. ನಾವು Mitraloka ಯೂಟ್ಯೂಬ್ದಿಂದ ಬಂದೀವಿ ರೀ.
ಹಾ,
ಮೊದಲ ತಮಗ ನಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯಿಂದ ಗೌರವದಿಂದ ತಮ್ಮನ್ನ ಸ್ವೀಕಾರ ಮಾಡ್ಕೊತೀವಿ. ಹೇಳ್ರಿ ಗುರುಗೋರ, ಮೊದಲು ನಿಮ್ಮ ಹೆಸರು ಹೇಳ್ರಿ, ಈ ರಾಮೇಶ್ವರ ದೇವಸ್ಥಾನದ ಬಗ್ಗೆ ನಮ್ಗೆ ಸ್ವಲ್ಪ ಮಾಹಿತಿ ಕೊಡ್ರಿ.
ತಮ್ಮನ್ನು ಕೂಡ ಈ ರಾಮೇಶ್ವರ ಸೇವಾ ಟ್ರಸ್ಟ್ ಟ್ರಸ್ಟಿನ ವತಿಯಿಂದ ಹಾಗೂ ಅಶೋಕವನದ ಈ ಒಂದು ಭವ್ಯವಾದಂತಹ ದೇವಸ್ಥಾನದ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನ ತಮಗೆ ನಾನು ಬಯಸ್ತಾ ಇದ್ದೀನಿ.
ಧನ್ಯವಾದಗಳು ಸರ್.
ಈ ಒಂದು
ಹೇಳ್ರಿ ಗುರುಗಳ, ನಿಮ್ಮ ಮೊದಲು ನಿಮ್ಮ ಪರಿಚಯ ಮಾಡ್ಕೊಡ್ರಿ.
ನನ್ನ ಹೆಸರು ಡಾಕ್ಟರ್ ನರೇಂದ್ರ ಎನ್ ವಾಳ್ವೇಕರ್ ಅಂತ ಹೇಳಿ, ವೃತ್ತಿಯಿಂದ ಪ್ರಾಧ್ಯಾಪಕ.
ಹ್ಞೂ ಹ್ಮ್
ಕಳೆದ ಎರಡು ತಿಂಗಳದಿಂದ ನಾನು ಅರ್ಚಕನಾಗಿ ಇಲ್ಲಿ ಸೇವೆಯನ್ನ ನಿರ್ವಹಿಸ್ತಾ ಇದ್ದೀನಿ. ಕಳೆದ ಎಂಟು ವರ್ಷದಿಂದ ವಿಜಯ್ ಗೋಡ್ಬೊಲೆ ಅಂತ ಹೇಳಿ ನಮ್ಮ ಸಹೋದರರ ಮಿತ್ರರೇ ಇಲ್ಲಿ ಆ, ಅರ್ಚಕರಾಗಿ ಸೇವೆಯನ್ನ, ಇದನ್ನ ಕಟ್ಟಡ ಆದಾಗಿನಿಂದ ಇಲ್ಲಿವರೆಗೂ ಅವ್ರ ಸೇವೆಯನ್ನ ಮಾಡ್ತಾ ಇದ್ರು.
ಶಿವಾಸನ ಶಿವಾಸನ ಹ್ಮ್ ಹ್ಮ್
ಅಕಾಲಿಕ ದುರ್ಮರಣಕ್ಕೆ ಒಳಗಾದ ನಂತರ ಆ, ಇಲ್ಲಿ ಅರ್ಚಕರು ಇಲ್ಲ ಅಂತ ಹೇಳಿ ಅಂದ್ಮೇಲೆ ನನ್ನನ್ನ ನನ್ನ ಗುರುಗಳು ಇಲ್ಲಿ ಸೇವೆಯನ್ನ ಮಾಡು ಅಂತ ಹೇಳಿ ಸಲ್ಲಿಸಿದ್ರು.
ಓಹೋ ಹ್ಮ್ ಹ್ಮ್ ಹ್ಮ್
ಆ ಪ್ರಕಾರ ರಾಮದುರ್ಗ ತಾಲೂಕಿನ ಪ್ರಸಿದ್ಧ ಆ ಶಾಸಕರಾದಂತಹ ಅಶೋಕ್ ಮಾದೇವಪ್ಪ ಪಟ್ಟಣವರು, ಅವರ ಸಹೋದರ ಆದಂತಹ ಪ್ರದೀಪ್ ಪಟ್ಟಣವರು, ಇದರದ ಸರ್ವಾಧಿಕಾರಿ ಆದಂತಹ ನಂದಕುಮಾರ್ ಸುರೇಭಾನ್ ಅವರು ಎಲ್ಲರೂ ಕೂಡ ಈ ದೇವಸ್ಥಾನವನ್ನ ಅಭಿವೃದ್ಧಿಪಡಿಸುವಂತಹ ನಿಟ್ಟಿನೊಳಗ ಸಾಕಷ್ಟು ಶ್ರಮವನ್ನ ವಹಿಸ್ತಾರೆ.
ಹ್ಮ್ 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 ಅಂದ್ರೆ ಇದು ಇದನ್ನ ನಿರ್ಮಾಣ ಮಾಡಿದವರು ಶಾಸಕರ ಅಂತೀರಿ ನೀವು.
ಹೌದು, ಶಾಸಕರ ಒಂದು ನೇತೃತ್ವದೊಳಗ ಇದು ನಿರ್ಮಾಣ ಆಗಿರ್ತಕ್ಕಂತ ಒಂದು ವ್ಯವಸ್ಥೆ.
ಹಾ ಹಾ ನಿರ್ಮಾಣ ಆಗೈತಿ ಇದು. ಈ ಒಂದು ಅರಣ್ಯ ಪ್ರದೇಶ ಅವರು ಎಷ್ಟು ವಿಸ್ತಾರ ಐತ್ರಿ ಇದು? ಇದ್ರ
ಸುಮಾರು ಮೂವತ್ತು ನಲವತ್ತು ಎಕರೆಯಷ್ಟು ಈ ವಿಸ್ತಾರವಾದಂತಹ ಭೂಮಿ ಇಲ್ಲಿದೆ.
ಈ ದೇವಸ್ಥಾನಕ್ಕಂತ ಅವ್ರು ತಗೊಂಡಾರ.
ಆದ್ರೆ ನಾವು ದೇವಸ್ಥಾನಕ್ಕಾಗಿ ಉಪಯೋಗಿಸಿಕೊಂಡದ್ದು ಎರಡರಿಂದ ಮೂರು ಎಕರೆ ಅಷ್ಟೇ ಅಷ್ಟೇ.
ಹ್ಮ್ ಯಾ ಅಷ್ಟೇ ಅಷ್ಟೇ
ಆ ಜಮೀನನ್ನು ಬಿಟ್ಟು ಬೇರೆ ಯಾವುದೂ ಎಕ್ವೈರ್ ಮಾಡ್ಕೊಂಡಿಲ್ಲ.
ಹ್ಮ್ ಮಾಡ್ಕೊಂಡು
ನಮ್ದು ಸಾಯಿ ಮಂದಿರ ನಡೆದಿದೆ.
ಹ್ಞೂ ರೀ.
ಇನ್ನೂ ಕೆಲವಾರು ದಿನದೊಳಗೆ ಆ ಸಾಯಿ ಮಂದಿರವನ್ನು ಕೂಡ ನಿರ್ಮಾಣ ಮಾಡ್ತಕ್ಕಂತ ಹಂತದಲ್ಲಿ ನಮ್ಮ ಶಾಸಕರು, ಅವರ ಸಹೋದರವರು ಇದ್ದಾರೆ.
ಹ್ಮ್ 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 ಹೇಳ್ರಿ, ಅದು ಈಶ್ವರಲಿಂಗಂದು ಏನೋ ಮಹಿಮೆ ಐತೆ ಅಂದ್ರಲ್ಲ, ಹೇಳ್ರಿ ಅದು.
ಈ ಈ ಒಂದು ರಾಮೇಶ್ವರ ದೇವಸ್ಥಾನವನ್ನ ಪಕ್ಕದ ಧಾರವಾಡದ ಪ್ರಸಿದ್ಧ ಅರ್ಚಕರಾದಂತಹ ರಮೇಶ್ ಭಟ್ರು ಅನ್ನೋ ಒಂದು ನೂರ ಎಂಟು ಜನರ ತಂಡದಿಂದ ಇದನ್ನ ಸ್ಥಾಪನೆ ಮಾಡ್ತಕ್ಕಂತಹ ಪ್ರಯತ್ನವನ್ನು ಶಾಸಕರು ಮಾಡಿದ್ದಾರೆ.
ಹ್ಮ್ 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 ಮಾಡಿ ಅವ್ರ ನೇತೃತ್ವದೊಳಗಾಗಿ.
ಹಾ, ಅವರ ನೇತೃತ್ವದೊಳಗೆ ಇದಾಗಿದೆ. ಆ ನರ್ಮದೆಯ ದಂಡಕಿ ನದಿಯಲ್ಲಿ ಶಾಲಿಗ್ರಾಮ ವಿಗ್ರಹಗಳು ಸಿಗ್ತಾವ.
ಹ್ಮ್
ಅಲ್ಲಿಂದ ಈ ಶಾಲಿಗ್ರಾಮ ವಿಗ್ರಹವನ್ನ ತರಿಸಿ ಈ ರಾಮೇಶ್ವರನನ್ನ ಇಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡಿರ್ತಕ್ಕಂಥದ್ದು ಬಹಳ ವಿಶೇಷ. ನಾವು ಸುಮ್ಮನೆ ಒಂದ್ ಯಾವ್ದೋ ತಂದು ಇಟ್ಟು ಪೂಜೆ ಮಾಡುವಂಥದ್ದು ಬೇರೆ, ವಿಶೇಷತಃ ದೈವಾನುಗ್ರಹ ಈ ಏರಿಯಾಕ್ ಆಗ್ಲಿ.
ಹ್ಮ್ ಆಗ್ಲಿ.
ಇಲ್ಲಿ ಬಹಳ ತೊಂದರೆಗಳಿದ್ದು ರೀ ಮೊದಲೇ.
ಇದ್ದುರಿ ಇದ್ದುರಿ
Mullur Gudda ಕ್ಕೆ ಬರ್ಬೇಕು ಅಂತಂದ್ರೆ ಜನರಿಗೆ ಆ ಬರ್ಲೇ ಬ್ಯಾಡೋ ಬರ್ಲೇ ಬ್ಯಾಡೋ ಆ ರೀತಿ ಭಯ, ಹೆದರಿಕೆ, ಅದನ್ನೆಲ್ಲ ನಿವಾರಣೆ ಮಾಡುವಂತಹ ನಿಟ್ಟಿನೊಳಗೆ ಶಾಸಕರು ಇದನ್ನೊಂದು ವಿಶೇಷತಃ ಇಲ್ಲಿ ಮಾಡಿದ್ರೆ ಸಾಕಷ್ಟು ರೀತಿಯೊಳಗೆ ಜನದಟ್ಟಣೆ ಬರುತ್ತೆ, ತೊಂದರೆಗಳು ಕಡಿಮೆ ಆಗ್ತವೆ, ಜನರಿಂದ ಭಯ ದೂರ ಆಗತ್ತೆ, ಜನರಲ್ಲಿ ಭಕ್ತಿ ಭಾವ ಬರುತ್ತೆ ಅನ್ನೋ ದೃಷ್ಟಿಕೋನದಿಂದ ಈ ಒಂದು ಬೃಹತ್ ಪ್ರಮಾಣದ ಒಂದು ವ್ಯವಸ್ಥೆಗೆ ಕೈ ಹಾಕಿದರೆ.
ಭಯ ಬರ್ತಿತ್ತು, ಭಯ ಇತ್ತು. ಹ್ಮ್ ಹ್ಮ್ ಆಗತ್ ಬಿಡ್ರಿ. ಹ್ಮ್ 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 ಕೈ ಹಾಕಿದ್ರು.
ಆ ಪ್ರಕಾರವಾಗಿ ದೈವವೂ ಕೂಡ ಆ ರೀತಿ ಇದೆ ಇವತ್ತು.
ಹ್ಮ್
ಶಾಲಿಗ್ರಾಮ ವಿಗ್ರಹದಲ್ಲಿ ಸ್ವಯಂ ಈಶ್ವರ ಮತ್ತು ಪಾರ್ವತಿ ಒಡಮೂಡಿದಂತಹ ದೃಷ್ಟಾಂತಗಳನ್ನ ನೀವು ಬೆಳಗ್ಗೆ ಅಭಿಷೇಕನ ಟೈಮ್ನೊಳಗೆ ಬಂದ್ರೆ ನೋಡ್ಬೋದು.
ಹ್ಮ್ ಅದ ಆ ಮೂರ್ತಿ ನೋಡಬಹುದು ಶಿವಪಾರ್ವತಿ.
ಆ ಆ ಆ ಶಿವಪಾರ್ವತಿಯರ ಮೂರ್ತಿಯನ್ನ ಆ ಶಾಲಿಗ್ರಾಮ ಮೂರ್ತಿಯೊಳಗೆ ಹಿಂದ ಕೆಂಪದಾಗಿ ಒಡಮೂಡಿರ್ತಕ್ಕಂತಹ ಬಿಂಬವನ್ನ ನೀವು ನೋಡ್ಬೋದು.
ಹಾ ಹಾ ಆ ಲಿಂಗದ ಹಿಂದ್ಗಡೆ ಅದಾವನ್ರಿ?
ಹಿಂದ್ಗಡೆ ಲಿಂಗ ಕಾಣಬಹುದು ನಿಮಗ.
ಹಾ, ನಾವು ಕಾಣ್ಬೋದು ಅದು. ಈಗ ಈಗ ನೋಡಕ್ ಆಗೋದಿಲ್ಲ.
ಇಲ್ಲ, ಅಲಂಕಾರ ಆಗಿರೋದ್ರಿಂದ ಅದು ಸ್ವಲ್ಪ ಮುಚ್ಚಿರತ್ತೆ.
ಹಾ ಹಾ ಹಾ
ಅಲಂಕಾರ ಪೂರ್ತಿ ತೆಗೆದಾಗ ಜಲಾಭಿಷೇಕ ಮಾಡುವ ಕಾಣಬಹುದು.
ಅಲ್ಲ, ನಾವ್ ಅದನ್ನ ನೋಡ್ಬೇಕಂದ್ರೆ ಕರೆಕ್ಟಾಗಿ ಯಾವ ಸಮಯಕ್ಕೆ ಬರ್ಬೇಕು ಗುರು?
ಎಂಟು ಗಂಟೆಗೆ ನೀವು ಇಲ್ಲಿರ್ಬೇಕು.
ಎಂಟು ಗಂಟೆಗಿದ್ರೆ.
ಹಾ, ಎಂಟು ಗಂಟೆ, ಏಳುವರೆ ಎಂಟಕ್ಕೆ ನೀವು ಇಲ್ಲಿದ್ರಿ ಅಂತಂದ್ರೆ, ಮುಂಚಿತವಾಗಿ ನಮ್ಮ ಸೆಕ್ಯೂರಿಟಿಗೆ ಹೇಳಿದ್ರಿ ಅಂತಂದ್ರೆ ನಾವು ನೀವು ಬರೋವರೆಗೂ ಒಂದ್ ಸ್ವಲ್ಪ ಕಾಯ್ತೀವಿ ಅವತ್ತು.
ಹಾ ಹ್ಮ್ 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 ಹ್ಮ್
ಅಂದ್ರೆ ನಮ್ಮ ಟೈಮಿಂಗ್ ನೋಡ್ಕೊಂಡು ನಾವು ಪೂಜೆ ಯಥಾ ಪ್ರಕಾರ ಮಾಡ್ತಾ ಇರ್ತೀವಿ.
ನಿಮ್ಮ ಯಥಾ ಪ್ರಕಾರ ಪೂಜೆ ಮಾಡ್ತಿರ್ತೀರಿ. ನಾವು ಅದನ್ನ ಶಿವಪಾರ್ವತಿಯ ದರ್ಶನ ಮಾಡ್ಕೋಬೇಕಂದ್ರ ನೀವು ಹೇಳಿದಂತ ಸಮಯಕ್ಕೆ ಬರಬೇಕು.
ಬರ್ಬೇಕು, ಸಮಯಕ್ಕೆ ಬರ್ಬೇಕು. ಆ ಟೈಮ್ದೊಳಗ ನೀವು ನೋಡ್ತೀನಿ ಅಂದ್ರೆ ಅದನ್ನ ನಾವು ನಿಮಗ ತೋರಿಸುವಂತಹ ಪ್ರಯತ್ನವನ್ನ ಮಾಡ್ತೀವಿ.
ಸಂತೋಷ. ಹ್ಮ್ ಹ್ಮ್ ನೀವು ಮಾಡ್ತೀರಿ. ಸಂತೋಷ.
ವಿಶೇಷತಃ ಮನೋಕಾಮನೆಗಳನ್ನ ಈಡೇರಿಸುವಂತಹ ನಿಟ್ಟಿನೊಳಗ ಸಾಕಷ್ಟು ನಮ್ಮ ರಾಮೇಶ್ವರ ಕ್ಷೇತ್ರ ಆ ಮುಂಚೂಣಿಯಲ್ಲಿ ಇದೆ ಅಂತ ನಾವು ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಸಂಕಲ್ಪ ಮಾಡಿ ತಾವು ಬೇಡಿಕೊಂಡಂತಹ ವರಗಳನ್ನ ಸಿದ್ಧಿಸುವಂತಹ ಸಾಮರ್ಥ್ಯ ಈ ಈಶ್ವರನಲ್ಲಿದೆ.
ಹ್ಮ್ ಹ್ಮ್
ಆ ನಿಟ್ಟಿನೊಳಗ ಇದರ ಪ್ರತಿಷ್ಠಾಪನೆಯು ಕೂಡ ಇಲ್ಲಿ ಆಗಿದೆ.
ಹಾಗೆ
ಆ ಪ್ರತಿಷ್ಠಾಪನೆಯಲ್ಲಿ ನಾನು ಕೂಡ ಭಾಗಿಯಾಗಿದ್ದೆ ಅನ್ನೋದು ಒಂದು ಬಹಳ ಸಂತೋಷದ ವಿಷಯ ನನಗೆ.
ಹಾಗೆ ಆಗಿದ್ರಿ. ಹ್ಮ್ ಸಂತೋಷದ ವಿಷಯ. ಸಂತೋಷ ಗುರುಗಳೇ. ಮತ್ತೇನು ಇದ್ರದ್ದು ಮತ್ತೇನು ಮಹಿಮೆ ಅಂತ ಹೇಳ್ರಲ್ಲ.
ಈ ವಿಶೇಷವಾಗಿರ್ತಕ್ಕಂಥದ್ದೇ ಇವು.
ಹಾ
ನಿಮಗೆ ನಿಮ್ಮ ಮನೋರಥಗಳು ಏನು? ಈಗ ಕೆಲವರಿಗೆ ನನಗೆ ಮಕ್ಕಳಾಗಿಲ್ಲ, ನೀವು ಬಂದು ಇಲ್ಲಿ ಸಂಕಲ್ಪವನ್ನ ಮಾಡಿಕೊಂಡು ವ್ರತವನ್ನ ಆಚರಣೆ ಮಾಡೋದ್ರಿಂದ ಮಕ್ಕಳಾಗಿರ್ತಕ್ಕಂಥವುಗಳು ಸಾಕ್.
ಅದನ್ನ ಹಾ ಹಾ ಹ್ಮ್ ಹ್ಮ್
ಆ ನಾವು ಈಶ್ವರನಿಗೆ ಹೇಗೆ ಮೊರೆ ಹೋಗ್ತೇವೆ ಹಾಗೆ ನಮ್ಮ ಭಾವಕ್ಕೆ ನಮ್ಮ ಭಕ್ತಿಗೆ ಸಂಬಂಧಪಟ್ಟಂತೆ ಮನೋರಥಗಳನ್ನ ಈಡೇರಿಸುವಂತಹ ಸಾಮರ್ಥ್ಯ ರಾಮೇಶ್ವರನಲ್ಲಿ ಇದೆ.
ಹ್ಮ್
ಆ ನಿಟ್ಟಿನೊಳಗ ಜನದಟ್ಟಣೆ ಸುಮಾರು ದಿನಕ್ಕೆ ಐದು ಸಾವಿರ ಹತ್ತು ಸಾವಿರ ಜನ ಜನಸಂಖ್ಯೆ.
ಹ್ಮ್ ಹ್ಮ್
ಯಾರು ಯಲ್ಲಮ್ಮಗುಡ್ಡಕ್ಕೆ ಹೋಗ್ತಾರೋ ಹೋಗುವ ಹೊತ್ನ್ಯಾಗ ರಾಮೇಶ್ವರಕ್ಕೆ ಬಂದು ಇಳಿದು ರಾಮೇಶ್ವರ ದರ್ಶನವನ್ನ ತೆಗೆದುಕೊಂಡು ಹೋಗ್ತಕ್ಕಂತಹ ಒಂದು ವಾಡಿಕೆಗಳು ಬೆಳವಣಿಗೆಯಲ್ಲಿ ಇವೆ.
ಹ್ಮ್ ಹ್ಮ್ ಇವೆ.
ಇನ್ನೂ ಸಾಕಷ್ಟು ಡೆವಲಪ್ಮೆಂಟ್ ಆಗ್ಬೇಕು ಆಗ್ಬೇಕು ಆಗ್ಬೇಕು.
ಆಗಬೇಕಾಗಿದೆ, ಅಭಿವೃದ್ಧಿ ಕಾರ್ಯಗಳಾಗ್ಬೇಕಾಗೈತಿ. ಮಾನ್ಯ ಶಾಸಕರು ಅದನ್ನ ಮಾಡ್ತಾರ ಅನ್ನೋ ನಂಬಿಕೆ ನಮಗೂ ಐತ್ರಿ.
ಶಾಸಕರು ಆ ನಿಟ್ಟಿನೊಳಗ ಸಾಕಷ್ಟು ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಈ ನಿಟ್ಟಿನೊಳಗ ನಿರ್ಮಾಣ ಆಗ್ಬೇಕು ಅಂತಂದ್ರೆ ಸಾಕಷ್ಟು ಪ್ರಯತ್ನಗಳು ಬೇಕು.
ಐತಿ ಜಾಗ ಬೈಕ್ ಹಾಕತ್ರಿ
ಅಂದಾಗನೇ ಅದು ಸಾಧ್ಯತೆಗಳು ಜಾಸ್ತಿ.
ಜಾಸ್ತಿ.
ಅದಕ್ಕೆ ಈಶ್ವರ ಸಾಕ್ಷಾತ್ ಎದ್ದು ಬರುವಂಗ ನೀವು ನೋಡ್ಬೋದು ಮುರುಡೇಶ್ವರದ ಈಶ್ವರ ಅತ್ ಎತ್ ಶಿವನ ಮೂರ್ತಿ ತಪ್ಲಿಕ್ಕೆ ಇದೇ ಶಿವನ ಮೂರ್ತಿನೇ ಇದು.
ನಮ್ಮ ರಾಜ್ಯದ ಎರಡನೇ ಎತ್ತರದ ಶಿವಮೂರ್ತಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ, ಶಿವನ ಮೂರ್ತಿನೇ, ಬೇರೆ ಇಲ್ಲ.
ಬೇರೆ ಎಲ್ಲೂ ನಿಮಗೆ ಅತ್ಯಂತ ಬೃಹತ್ ಪ್ರಮಾಣದ ನಂದಿ ವಿಗ್ರಹ ಅಂತಂದ್ರೆ ಇದೆ ಅಂತ ನಾವು ಹೇಳ್ಬೋದು ಮೆಚ್ಚುಗೆಯಿಂದ.
ಹ್ಮ್ ಹೇಳ್ಬೋದು.
ಅಷ್ಟು ಎತ್ತರದ ಪ್ರಮಾಣದ ನಂದಿ ವಿಗ್ರಹವನ್ನು ಕೂಡ ಸ್ಥಾಪನೆ ಮಾಡಿದ್ದಾರೆ.
ಹ್ಮ್
ಪ್ರತಿ ಶಿವರಾತ್ರಿಗೊಮ್ಮೆ ಸರಿಸುಮಾರು ಹತ್ತರಿಂದ ಹದಿನೈದು ಲಕ್ಷ ಜನ ಇಲ್ಲಿ ಕೂಡ್ತಾರೆ.
ಹ್ಮ್ ಇಲ್ಲಿ ಸೇರ್ತಾರ. ಅಂದ್ರೆ ಎರಡು ದಿವಸ ಕಾರ್ಯಕ್ರಮ ಆಗತ್ತೆ.
ಎರಡು ದಿವಸ ಬೃಹತ್ ಪ್ರಮಾಣದ ಕಾರ್ಯಕ್ರಮ ಆಗತ್ತೆ.
ಹಾ, ಅಮಾವಾಸ್ಯೆ ಹಿಂದಿನ ದಿನ ಮತ್ತು ಅಮಾವಾಸ್ಯೆ ದಿವಸ.
ನಿತ್ಯ ಅರ್ಚನೆ, ಹಾ ನಿತ್ಯ ಬಿಲ್ವಾರ್ಚನೆ, ಅರ್ಚನೆ, ಅಭಿಷೇಕಗಳು, ಜಲಾಭಿಷೇಕಗಳು, ಸರ್ವಾಭಿಷ್ಟ ಇತ್ಯರಕ್ಕಾಗಿ ಭಕ್ತಾದಿಗಳು ಹೇಗ್ ಬರ್ತಾರೋ ಹಾಗೆ ನಾವು ವ್ಯವಸ್ಥೆಯನ್ನ ಮಾಡಿ ಅವರ ಇಷ್ಟಾರ್ಥಗಳನ್ನ ಈಡೇರಿಸುವಂತಹ ನಿಟ್ಟಿನೊಳಗ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ.
ಹ್ಮ್ ಸಂತೋಷ ಗುರುಜಿಯವರ. ಮತ್ತಿಲ್ಲೇ ಅನ್ನ ಪ್ರಸಾದ ಏನಾರು ಮಾಡ್ತಾರ?
ಪ್ರತಿ ಸೋಮವಾರಕ್ಕೊಮ್ಮೆ ಸರಿಸುಮಾರು ಒಂದು ಕ್ವಿಂಟಲ್ ಅಕ್ಕಿಯಷ್ಟು ಇಲ್ಲಿ ಅನ್ನಪ್ರಸಾದ ಪ್ರತಿ ಸೋಮವಾರಕ್ಕೊಮ್ಮೆ.
ಹಾ, ಅನ್ನ ಪ್ರಸಾದ. ಹ್ಮ್ ಹ್ಮ್ ಪ್ರತಿ ಸೋಮವಾರ.
ಹಾ, ಯಾವುದೇ ಸರ್ಕಾರದ ದುಡ್ಡಿಲ್ಲ.
ಹ್ಮ್
ಶಾಸಕರು, ಅವರ ಸಹೋದರರು, ಅವರ ಮಿತ್ರರು, ಬಂಧು ಬಾಂಧವರು, ಭಕ್ತಾದಿಗಳೆಲ್ಲ ಕೂಡಿಕೊಂಡೆ ಅಂತಕ್ಕಂಥ ಹಾ ದಾನಗಳು ಕೊಟ್ರು ಹಾಗೆ ಕೇಳಂಗಿಲ್ಲ ಕೇಳಂಗಿಲ್ಲ ಅವ್ರೇನ್ ಕೊಟ್ರು ಅದೇ.
ದಾನಿಗಳು ಕೊಟ್ಟಿರ್ತಕ್ಕಂಥ ದಾನದಲ್ಲಿನೇ ಪ್ರಸಾದ ಮಾಡಿಸ್ತಾರೆ. ಹ್ಮ್ ಕೇಳಂಗಿಲ್ಲ. ಹ್ಮ್
ಇಲ್ಲ ಅಂತಂದ್ರೆ ಅವರ ಒಂದು ಅನುದಾನದ ದುಡ್ಡಿನೊಳಗ, ಅಂದ್ರೆ ಈ ಈಶ್ವರನ ದೇವಸ್ಥಾನದಿಂದ ಏನು ಬಂದಿರತ್ತೆ, ಜೀರ್ಣೋದ್ಧಾರ ಕಮಿಟಿ ಅಂತ ಏನಿದೆ ಅದರಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಜನಸಂಖ್ಯೆಯನ್ನು ನೋಡಿ ಅವತ್ತು ಅವರ ಅನ್ನ ಪ್ರಸಾದವನ್ನ ಮಾಡ್ತಕ್ಕಂತಹ ಪ್ರಯತ್ನ.
ಹ್ಮ್ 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 ಪ್ರತಿ ಸೋಮವಾರಕ್ಕೊಮ್ಮೆ.
ಪ್ರತಿ ಸೋಮವಾರ.
ಮತ್ತು ಅಮಾವಾಸ್ಯೆಗೊಮ್ಮೆ ಏನಿಲ್ಲ, ಪ್ರತಿ ಸೋಮವಾರ ಕಷ್ಟ.
ಇಲ್ಲ, ಪ್ರತಿ ಸೋಮವಾರಕ್ಕೊಮ್ಮೆ ಮಾತ್ರ ಕಂಟಿನ್ಯೂಸ್ ಆಗಿ, ಯಾವುದು ಕೂಡ ಬಂದಿರಂಗಿಲ್ರಿ.
ಮತ್ತೆ ಶಿವರಾತ್ರಿ ಜಾತ್ರೆ ಒಳಗ್ರಿ
ಶಿವರಾತ್ರಿ ಜಾತ್ರೆ ಒಳಗೆ ಕಂಟಿನ್ಯೂ ಉಪವಾಸ ಇರೋದ್ರಿಂದ ಅವತ್ತ ಸಾಬುದಾಣಿಯನ್ನ, ಬಾಳೆಹಣ್ಣನ್ನ, ಶೇಂಗಾವನ್ನ ಯಥಾ ಪ್ರಕಾರವಾಗಿ ಮರುದಿವಸ ಪಾರಣೆ ಮತ್ತೆ ಅನ್ನ ಸಂತರ್ಪಣೆಯನ್ನ ಮಾಡುವಂತಹ ವ್ಯವಸ್ಥೆಗಳು.
ಕಂಟಿನ್ಯೂ. ಹ್ಮ್ ಹ್ಮ್ ಬಂದಂತ ಭಕ್ತರಿಗೆ ಎಲ್ಲರಿಗೂ ಕೊಡ್ತೀರಿ?
ಎಲ್ಲರಿಗೂ ರೀ, ಎಲ್ಲರಿಗೂ ಬಾಳೆಹಣ್ಣು, ಸಾಬುದಾಣಿ, ಶೇಂಗಾ ಎಲ್ಲ ಭಕ್ತಾದಿಗಳು ಯಾರ್ಯಾರು ಉಪವಾಸ ಮಾಡ್ತಾರೋ ಅವರೆಲ್ಲರೂ ಕೂಡ ಸ್ವೀಕಾರ ಮಾಡ್ತಾರೆ.
ಹ್ಮ್ ಕೊಡ್ತೀರಿ,
ಸುಮಾರು ಆರು ಏಳು ಕೌಂಟರ್ಗಳನ್ನ ಮಾಡಿರ್ತಾರೆ.
ಮಾಡಿರ್ತೀರಿ ಇಲ್ಲಿ.
ಹಾ, ಆರು ಏಳು ಕೌಂಟರ್ಗಳನ್ನ, ನೀರಿನ ವ್ಯವಸ್ಥೆಯನ್ನ, ಅವತ್ತಿನ ಮಟ್ಟಿಗೆ ಪರಿಪೂರ್ಣವಾದಂತಹ ವ್ಯವಸ್ಥೆಯನ್ನ ಅವರೇ ಸ್ವತಃ ನಿಂತು ಜವಾಬ್ದಾರಿ ತಗೊಂಡು ಸಾರ್ವಜನಿಕರಿಗೆ ಯಾವುದೇ ಕುಂದುಕೊರತೆ ಆಗದೇ ಇರುವಂತಹ ನಿಟ್ಟಿನೊಳಗೆ ಮುನ್ನೆಚ್ಚರಿಕೆ ತಗೊಂಡು, ಯಾಕಂದ್ರೆ ಕಾಡು ಪ್ರದೇಶ ಆಗಿರೋದ್ರಿಂದ ಪ್ರಾಣಿಗಳು, ಆ ಸರ್ಪಗಳು ಇರುವಂತಹ ಒಂದು ವಾಡಿಕೆ ಇದೆ.
ಹ್ಮ್ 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 ಹೌದೌದು, ಅರಣ್ಯ. ಹ್ಮ್ ಜಾಗ, ಹೌದು. ಹ್ಮ್
ಹಾಗಾಗಿ ಎಲ್ಲ ಮುಂಜಾಗ್ರತಾ ಕ್ರಮವನ್ನು ತಗೊಂಡು ಆ ಶಾಸಕರು ನಿಂತೆ ಎಲ್ಲವನ್ನ ವ್ಯವಸ್ಥೆ ಮಾಡ್ತಕ್ಕಂತಹ ಒಂದು ವ್ಯವಸ್ಥೆ ಕಳೆದ ಒಂಬತ್ತು ವರ್ಷದಿಂದ ನಡೀತಾ ಬಂದಿದೆ ನಡೀತಾ ಬಂದಿದೆ
ಹ್ಮ್ ನಡ್ಕೊಂತ ಬಂದೈತಿ. ಬಹಳ ಧನ್ಯವಾದಗಳು ಶಾಸಕರಿಗೆ. ಇಂಥ ಒಂದು ಬೃಹತ್ ವಿಗ್ರಹವನ್ನು ಅವ್ರು ನಿರ್ಮಾಣ ಮಾಡಿ ಜನರಿಗೆ ಉಪಯೋಗ ಆಗಲ್ಲ ಅಂತ ಮಾಡ್ಯಾರಲ್ಲ.
ಮಾಡಿದ್ದಾರೆ.
ನಮ್ಮ Mitraloka ಯೂಟ್ಯೂಬ್ ಚಾನಲ್ನಿಂದ ಅವರಿಗೆ ಕೋಟಿ ಕೋಟಿ ನಮಸ್ಕಾರಗಳು ಬುದ್ಧಿ.
ನಮಸ್ಕಾರಗಳು, ಧನ್ಯವಾದ.
ಮತ್ತೆ ನಾವು ಬರ್ತೀವಿ ಅಂತ ಮತ್ತೆ ನಮ್ಮ ಸಂಪರ್ಕ ಮಾಡ್ತೀವಿ.
ಎಸ್, ಬರ್ರಿ. ಧನ್ಯವಾದ, ಧನ್ಯವಾದ.
ಸಂತೋಷ. ಧನ್ಯವಾದ.